ಧಾರವಾಡ ವಾಲ್ಮೀಕಿ ಸಮುದಾಯದ ಬಗ್ಗೆ ಅವಾಚ್ಯ ಶಬ್ದಗಳಿಂದ ಜಾತಿ ನಿಂದನೆ ಮಾಡಿದಕ್ಕಾಗಿ ರಮೇಶ ಕತ್ತಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ. ರಮೇಶ್ ಕತ್ತಿಯವರು ವಾಲ್ಮೀಕಿ ನಾಯಕ, ಬೇಡರು ಸಮುದಾಯದ ಬಗ್ಗೆ ಮಾಡಿದ ಅವಹೇಳನಕಾರಿ ಹೇಳಿಕೆಗಳು ಖಂಡನೀಯ ಮತ್ತು ನಿಂದನೀಯವಾದವು. ಇಂತಹ ಹೇಳಿಕೆಗಳು ಮಾನವೀಯ ಮೌಲ್ಯಗಳಿಗೂ ಸಂವಿಧಾನದ ಮೂಲಭೂತ ತತ್ವಗಳಿಗೂ ವಿರುದ್ಧವಾಗಿದೆ. ಡಾ. ಬಾಬಾಸಾಹೇಬ್ ಅಂಬೇಡ್ಕರ್ ರವರು ನಿರ್ಮಿಸಿದ ಸಂವಿಧಾನವು ಸಮಾನತೆ, ಬಾಂಧವ್ಯ ಮತ್ತು ಗೌರವ ಎಂಬ ತತ್ವಗಳನ್ನು ಬಾಡು ಹಿಡಿಯುವಂತೆ ನಮಗೆ ಮಾರ್ಗದರ್ಶನ ನೀಡುತ್ತದೆ. ಈ ಹಿನ್ನೆಲೆಯಲ್ಲಿ ಒಂದು ಜನಪ್ರತಿನಿಧಿಯಿಂದ ಇಂತಹ ಅವಹೇಳನಮಯ ಮಾತುಗಳು ಹೊರಬರುವುದು ಅತ್ಯಂತ ಖೇದಕರ ಸಂಗತಿಯಾಗಿದೆ. ಇದು ಇವರ ದರ್ಜೆ ಹಾಗೂ ದುಂಡಾವರ್ತನೆ ತೋರಿಸುತ್ತದೆ. ಸ್ವಾತಂತ್ರ್ಯ ಲಭಿಸಿ ಎಪ್ಪತ್ತೈದು ವರ್ಷಗಳು ಕಳೆದರೂ ಇನ್ನೂ ಕೆಲವು ವ್ಯಕ್ತಿಗಳು ವರ್ಗ ಮತ್ತು ಸಮುದಾಯ ಆಧಾರಿತ ಅಸ್ಪೃಶ್ಯತೆಯನ್ನು ಬೆಳೆಸುವ ಕೃತ್ಯಗಳಲ್ಲಿ ತೊಡಗಿರುವುದು ಭಾರತದ ಪ್ರಜಾಸತ್ತಾತ್ಮಕ ಸಂಸ್ಕೃತಿಗೆ ಅವಮಾನವಾಗಿದೆ. ಬೇಡ ಅಥವಾ ವಾಲ್ಮೀಕಿ ನಾಯಕ ಸಮುದಾಯದ ಸದಸ್ಯರು ಶ್ರಮಶೀಲ, ನಿಷ್ಠಾವಂತ ಮತ್ತು ಸಾಮಾಜಿಕವಾಗಿ ಹಿಂದುಳಿದ ವರ್ಗವನ್ನು ಮೇಲಕ್ಕೆತ್ತುವಲ್ಲಿ ಸದಾ ಮುಂಚೂಣಿಯಲ್ಲಿದ್ದಾರೆ. ಇಂತಹ ಸಮುದಾಯರ ಆತ್ಮಗೌರವಕ್ಕೆ ಧಕ್ಕೆ ತರುವ ಮಾತುಗಳು ಕಾನೂನುಬಾಹಿರ ವಿಚಾರಗಳಷ್ಟೇ ಅಲ್ಲ, ಅದು ಸಮಾಜದ ಏಕತೆಗೂ ಅಪಾಯವನ್ನು ಉಂಟುಮಾಡುತ್ತದೆ. ಗಂಭೀರವಾಗಿ ಜರಿಗಣಿನಿತಿಗೆ ಗೌರವವನ್ನು ಕಾಪಾಡುವುದು ಕೇವಲ ಅವರ ಹಕ್ಕು ಮಾತ್ರವಲ್ಲ, ಅದು ನಮ್ಮೆಲ್ಲರ ಸಾಮಾಜಿಕ ಕರ್ತವ್ಯವೂ ಆಗಿದೆ. ನಿಂದನಾತ್ಮಕ ಕೃತ್ಯಗಳು ಹಾಗೂ ಸಮಾಜದ ಗೌರವಪೂರ್ಣ ಮುಖಂಡರ ವಿರುದ್ಧ ನಡೆಯುತ್ತಿರುವ ಅವಹೇಳನಕಾರಿ ಘಟನೆಗಳ ಹಿನ್ನೆಲೆಯಲ್ಲಿ ನಮ್ಮ ಸಮುದಾಯ ಹಾಗೂ ಪ್ರಜ್ಞಾವಂತರ ಮನಸ್ಸು ತೀವ್ರವಾಗಿ ನೋವಿದೆ. ಇಂತಹ ಕೃತ್ಯಗಳ ವಿರುದ್ಧ ನಮ್ಮ ಆತ್ಮಗೌರವವನ್ನು ಕಾಪಾಡುವ ಹಾಗೂ ಸಾಮಾಜಿಕ ನ್ಯಾಯದ ಪಾಠವನ್ನು ಪುನರುಚ್ಚರಿಸುವ ಉದ್ದೇಶದಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ಜರುಗಿತು.
ಅಲ್ಲೆಲ್ಲ ಮಹಿಳೆಯರು ಅವಕಾಶ ಮಾಡಿಕೊಡಿ ದಯಮಾಡಿ. ಇಲ್ಲಿ ಮುಂದೆ ನಿಂತಂತ ಯುವಕರು ನೀವೇನಾಗಿರಲ್ಲ, ಸ್ವಲ್ಪ ಹಿಂದ್ ಸ್ವಲ್ಪ ದಯಮಾಡಿ. ಯಾಕೆ ನಿಲ್ತೀರ ಎಲ್ಲರೂ? ಇಲ್ಲ ಕುಂತು ಬಿಡ್ರಿ, ಇಲ್ಲ ಅಂತಂದ್ರೆ ಕುಂತು ಬಿಡ್ರಿ, ಎಲ್ಲರಿಗೂ ಅನುಕೂಲ ಆಗ್ತದೆ. ದಯಮಾಡಿ ಹೇಳ್ತೇನೆ. ಇಲ್ಲ ಅಲ್ಲ.
ಫಾರ್ಟಿ ಸಿಕ್ಸ್ ಏನ್ ಹೇಳುತ್ತೆ? ಏನ್ ಹೇಳುತ್ತೆ ಹೇಳಿ ಸರ್, ನೀವ್ ಹೇಳ್ರಿ ಒಂದ್ ನಿಮಿಷ. ಯಾಕಂತಂದ್ರ ಇದು ಒಂದು ಕೇಸ್ ಅಲ್ಲ, ಹಲವು ಭಿಕ್ಷೆ ಬೇಡಕ್ ಬಂದ ಪರಿಸ್ಥಿತಿ ಬಂದಿದೆ ನಮ್ಮ ನಮ್ಮ ಸಮಾಜದ್ದು. ಎಫ್ ಆರ್ ಆಗಲ್ಲ, ಹತ್ತು ದಿನ ಘಟನೆ ಆಗಿದೆ. ಚಿಕ್ಕೋಡಿಯಲ್ಲಿ ಘಟನೆ ಆಗಿದ್ದು ಫಸ್ಟ್ ಎಫ್ ಆರ್ ಆಗಿ ಮೂರು ದಿನ ಆಗಿದೆ. ಏ- ಏನಕ್ಕಾಗಿಲ್ಲ? ಈಗ ಎಸ್ ಪಿ ಅವ್ರಿಗೆ ಫೋನ್ ಹಚ್ಚಿ ನೀವು ನಮ್ ಸ್ಟೇಟಸ್ ಕೊಡಿ, ಡಿಜಿಟಲ್ ಯುಗದಲ್ಲಿ ಇದೀವಿ.
ಜೀರೋ ಎಫ್ I R ಮಾಡಕ್ ಹೋದ್ರೆ ಮಾಡ್ಕೊಂಡಿಲ್ಲ.
ಎದಕ್ಕೆ ನೀವು ಗೃಹ ಇಲಾಖೆ ಆಗಲಿ ಆ.
ಎಲ್ಲಿ ಯಾವ ಸ್ಟೇಷನ್ದಾಗ ಜೀರೋ ಎಫ್ I R ಮಾಡಕ್ ಹೋದ್ರೆ?
ಸಾಹೇಬರ ಹತ್ರ ನಾವು ಈಗ ಡಿಸ್ಕಸ್ ಮಾಡ್ಲಿಕ್ಕೆ ನಾಲ್ಕೈದು ಜನ ಹೋಗ್ತೀವಿ. ಅದೇನ.
ಇರುವಂತ ಘಟನೆಗಳಿದ್ದಾಗ ಪ್ಯಾರಲಲ್ಲಿ ನಾವು ಎಫ್ ಐ ಆರ್ ಮಾಡುವಂತ ಅಧಿಕಾರ ಕಾನೂನಲ್ಲಿ ಇದೆ. ಆ ಪ್ರಕಾರ ನಮ್ಮಲ್ಲಿ ಎಫ್ ಐ ಆರ್ ಮಾಡಿದ್ದೀವಿ. ಅದ ಇಲ್ಲಿ ಎಷ್ಟು ಜನ ಸೇರಿದ್ರು, ಯಾವ ರೀತಿ ಒತ್ತಡ ಹಾಕಿದ್ರು, ಮತ್ತೆ ಅಗತ್ಯ ಕ್ರಮ ಆಗ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ನೀವು ಪ್ರೋಗ್ರಾಮ್ಸ್ ಇಟ್ಕೊಂಡಿದ್ದೀರಿ ಅನ್ನುವಂಥದ್ದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ. ಇವಾಗ ನಾವು ಸರ್ಕಾರಕ್ಕೆ ಒಂದ್ ನಿಮಿಷ, ಅಲ್ಲಲ್ಲ ಅಲ್ಲ, ಅದೇ ರೀ, ಇವಾಗ ನನಗೆ ಇಲ್ಲಿ ಹಿಂದ್ಗಡೆ ಇದ್ದಾಗ ಹೇಳಿದ್ರು, ನೆಕ್ಸ್ಟ್ ಇದು ಒಂದು ಚಿಕ್ಕ ಇದು ಮಾಡಿದೀವಿ, ದೊಡ್ಡದೇ ಇದೆ ಇದು, ಆದ್ರೂ ಇದು ಇನ್ನೂ ಬಹಳ.
ಮೊನ್ನೆ ನಡೆದಂಥ ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ದಿನಾಂಕ ಹತ್ತೊಂಬತ್ತನೇ ತಾರೀಕು ರಮೇಶ್ ಕತ್ತಿ ಅನ್ನೋರು ನಮ್ಮ ಸಮುದಾಯದ ಬಗ್ಗೆ ಭಾಳ ಒಂದು ಕೆಟ್ಟ ಪದವನ್ನು ಬಳಸಿ ಈ ಸಮಾಜದ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಅವರಿಗೆ ನಾವು ಧಾರವಾಡ ಉಪನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲನ್ನು ಮಾಡಿ ಅಲ್ಲೇ ಇರುವಂಥ ಮಾನ್ಯ ಎಸ್ ಪಿ ಅವರಿಗೆ ಫೋನ್ ಮಾಡೋದಾಗಲಿ, ಡಿ ಎಸ್ ಪಿ ಅವ್ರಿಗೆ ಫೋನ್ ಮಾಡೋದಾಗಲಿ, ಪಿ ಎಸ್ ಅವ್ರಿಗೆ ಫೋನ್ ಮಾಡೋದಾಗಲಿ, ಎಲ್ಲ ಇಲಾಖೆಯವರಿಗೂ ಎಫ್ ಐ ಆರ್ ಆಗಿದೆ. ಯಾಕೆ ಅವ್ರನ್ನ ಬಂಧನ ಮಾಡ್ತಾ ಇಲ್ಲ? ಮತ್ತು ಆ ಬಂಧನ ಮಾಡದೇ ಇದ್ದರೆ ನಾವು ಧಾರವಾಡ ಜಿಲ್ಲೆದೊಳಗೆ ನಾವು ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿ ನಿಮಗೆ ಎಚ್ಚರಿಕೆಯನ್ನು ಕೊಡ್ತೇವೆ. ಆ ಸೋಮವಾರದ ಒಳಗಾಗಿ ಅವ್ರನ್ನ ಬಂಧಿಸದೇ ಇದ್ದರೆ ನಾವು ಇದೇ ಒಂದು ಹೋರಾಟವನ್ನು ಕೂಡ ತಮ್ಮ ಬೆಳಗಾವ ಎಸ್ ಪಿ ಅವರ ಕಚೇರಿಗೆ ಮುತ್ತಿಗೆ ಹಾಕಿ ಹೋರಾಟ ಮಾಡುವಂತ ಕೆಲಸ ಮಾಡ್ತಿದ್ವಿ. ಆ ಕತ್ತಿಗೆ ಈ ರಾಜ್ಯವನ್ನ ಆಳಿದ ಇತಿಹಾಸ ಇನ್ನೂ ಗೊತ್ತಿಲ್ಲ ಅಂತ ಕಾಣ್ತೈತಿ. ಆ ಕತ್ತಿಗೆ ಹೇಳಾಕ ನಾನು ಕತ್ತಿ ಕತ್ತಿನ ಹಾಗೆ ಐತಿ ಹೊರತಾಗಿ ಆ ಮನುಷ್ಯನಾಗಿ ಒಬ್ಬ ಮಾಜಿ ಸಂಸದನಾಗಿ ಒಂದು ಸಮುದಾಯದ ಬಗ್ಗೆ ಹಗುರವಾಗಿ ಮಾತಾಡೋದನ್ನ ಇನ್ನು ಮೇಲಾದ್ರೂ ಬಿಡ್ಬೇಕಂತ ಹೇಳ್ತೀವಿ. ಇದೇ ಚಾಳಿನ ಮುಂದುವರ್ಸಿದ್ರೆ ಅವನ್ನ ಬೆಳಗಾವದಲ್ಲೆಲ್ಲ, ಧಾರವಾಡ ಜಿಲ್ಲೆ ಅಲ್ಲಿ, ನಮ್ಮ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಇವತ್ತು ಆಕ್ರೋಶವನ್ನು ವ್ಯಕ್ತಪಡಿಸ್ಬೇಕಾದ್ರೆ ನನ್ನ ಸಮುದಾಯ ಚಪ್ಪಲಿ ಸೇವೆಯನ್ನ ಅವನ ಪೋಸ್ಟರ್ ಮಾಡ್ಯಾರ. ನೇರವಾಗಿ ಅವನ ನಮ್ಮ ಕಣ್ಣಿಗೆ ಬಿದ್ರ ನಾವು ಅವನಿಗೆ ಕೂಡ ಚಪ್ಪಲಿ ಸೇವೆಯನ್ನ ಮಾಡ್ತೀವಿ. ನನ್ನ ಸಮುದಾಯ, ನಾನೊಬ್ಬ ಜಿಲ್ಲಾಧ್ಯಕ್ಷಾಗಿ ಎಚ್ಚರಿಕೆಯನ್ನು ಕೊಡ್ತೀವಿ. ಇನ್ನೇ ಯಾವುದೇ ರೀತಿ ಘಟನೆಗಳಾದ್ರೆ ನಾವು ಸಹಿಸುವುದಿಲ್ಲ ಅಂತ ಹೇಳ್ತೀವಿ. ನಾನು ಮೋಹನ್ ಗುಡಿಸಲ್ಮಣಿ, ಧಾರವಾಡ ಜಿಲ್ಲಾ ವಾಲ್ಮೀಕಿ ಸಂಘದ ಅಧ್ಯಕ್ಷರು. ಧನ್ಯವಾದಗಳು.
ಸಮಾಜದ ವಿಷಯ ಬಂದಾಗ ಇವತ್ತು ಏನು ಎಲ್ಲರೂ ಒಗ್ಗಟ್ಟಾಗಿ ಏನು ನಮ್ಮದು ಬಂದಿರಿ. ಇವತ್ತು ನಾವೇನು ಇಲಿಗಳಲ್ಲ, ನಾವು ಹುಲಿಗಳು ಅಂತ ಹೇಳಿ ತೋರ್ಸಕ್ ನೋಡ್ತೀನಿ. ನಿಮಗೆ ನಿನ್ನ ಅನ್ನೋದನ್ನ ನಾನು ತೋರಿಸ್ತೀನಿ. ಇವತ್ತು ರಮೇಶ್ ಕತ್ತಿಗಾದಲ್ಲಿ ಇಲ್ಲಂತ ನೂರು ಮಂದಿ ಬಂದ್ರು ಇವತ್ತು ವಾಲ್ಮೀಕಿ ಸಮಾಜ ಬೇಡ ಸಮಾಜಿಗೆ ಏನು ಮಾಡೋಕ್ಕಾಗಲ್ಲ, ಏನು ಕಿತ್ತಬೇಕು ಆಗುದಿಲ್ಲ ಅನ್ನೋ ವಿಷಯ ನಾನು ನಿನಗೆ ಪ್ರಸ್ತಾವನೆ ಮಾಡ್ತಾ ಇದ್ದೇನೆ. ಯಾಕಂದ್ರ ನಾವು ಸೋಳ ಮಕ್ಕಳಲ್ಲ, ನಿನ್ನಂತ ನೂರು ಮಂದಿ ರಾಜಕಾರಣಿಗಳನ್ನು ಹುಟ್ಟಿಸಿದಂತ ಸಮಾಜ ನಮ್ಮದು. ಇವತ್ತು ನಿನ್ನ ತಾಕತ್ತಂದ್ರೆ ನಿನ್ನಪ್ಪಗ ನೀನು ಹುಟ್ಟಿದ್ರೆ ಆದ್ರೆ ನೀ ಏನು ಇವತ್ತು ಬಾ ವಾಲ್ಮೀಕಿ ಸಮಾಜ ಬೇಡ ಸಮಾಜ ನಾಯಕ ಸಮಾಜ ಈ ಪರಿವಾರ ಅವ್ರಿಗೆ ಏನು ಬೇದಿರಿ ಮಗನೇ, ನಾನು ನಿನಗೆ ಎಚ್ಚರಿಕೆ ಕೊಡ್ತೀನಿ. ನಿಮ್ಮಪ್ಪಗ ನೀವು ಹುಟ್ಟಿದವು ಇವತ್ತು ನಾವು ನಿನಗೆ ಕತ್ತಿ ಸೋಳ ಮಗನ ಅಂತ ಹೇಳ್ತಾರೆ. ನಾವು ಬೈಯಾಕೆ ನಮಗೂ ಬರ್ತೈತೆ, ನಮಗೂ ನಿನಗೆ ಬರ್ತೈತಿ ಬೈಯಾಕೆ. ನಾವು ಹಂಗ ಮಾಡೋದಿಲ್ಲ. ರಾಜಕೀಯವಾಗಿ ಏನೋ ವೈರಾಗ್ಯಿರ್ಲಿ, ನಾವು ನಿಮಗೆ ರಾಜಕೀಯವಾಗಿ ಆರೋಪ ಪ್ರತ್ಯಾರೋಪ ಪ್ರತಿಯೊಬ್ಬರಲ್ಲಿ ಇರೋದ ಅದು ಮಾಡ, ನಾವು ಬ್ಯಾಡ ಅನ್ನೋದಿಲ್ಲ. ಸಮಾಜ ವಿಷಯಕ್ಕೆ ನೀ ಏನಾರ ಬಂದೆ ಅಂದ್ರೆ ನೀ ಏನು ಮೀಸೆ ತಿರ್ತೀಯಲ್ಲ, ನಿಮ್ಮಪ್ಪನಲ್ಲಿ ಮೀಸೆ ತಿರುವಂತ ಸಮಾಜ ನಮ್ಮದು ಐತಿ. ನೀನು ಮೀಸೆ ಬಿಟ್ಟಿರ್ಬೋದು, ನಮಗೂ ಎಲ್ಲಿ ಬೇಕಾದಲ್ಲಿ ಬಿಟ್ಟವು. ಆದ್ರೆ ನೆನಪಿಲ್ಲ, ಬೇಕಾದ್ರೆ ನಿನಗೆ ನಾ ಪ್ಯಾಂಟ್ ಕಳೆದಾಗಿ ತೋರಿಸುವಂತ ತಾಕತ್ತು ನಮ್ಮಲ್ಲಿ ಐತಿ ಮಗನ ರಮೇಶ್ ಕತ್ತಿ. ನೀ ತಿಳ್ಕೊಂಡ ಕಾರ ಇನ್ನು ಮೇಲೆ ರಾಜಕಾರಣಿ ಮಾಡು, ಬಾಯಿ ಐತೆ ಅಂತೇಳಿ ಕಾರ ಸಿಕ್ ಸಿಕ್ಕಂಗ ಏನಾರ ಮಾತಾಡಿದಿ ಬಾಯ ಬೂಟ್ ಇಡ್ತಾವ ಮಗನ ನಿನಗೆ ಅನ್ನೋದು ನನ್ನ ನಿನ್ನ ತಾಕತ್ತು ಏನಿದ್ರು ತೋರಿಸ್ಬೇಕಾದ್ರೆ ನೋಡ್ತೇವೆ. ಇವತ್ತು ಧಾರವಾಡ ಅಲ್ಲ ಮಗನ, ಪ್ರತಿ ತಾಲೂಕು ತಾಲೂಕದಲ್ಲಿ ನಿನ್ನ ವಿರುದ್ಧ ಹೋರಾಟ ಮಾಡ್ತೇವೆ. ಬ್ಯಾಡ್ರಂದ್ರೆ ನೀ ಏನು ತಿಳ್ಕೊಂಡ್ರಿ ಅಂತ ಹೇಳಿದ್ರೆ ಏನು ಮಾಡುವಿಲ್ಲ ಅಂತ ತಿಳ್ಕೊಂಡಿರ್ಬೇಕು. ನೋಡಿದೆ ಮಗ, ನೂರು ಮಂದಿ ನಾಯಕರು.
ಹುಟ್ಟಿದಂತ ಸಮಾಜ ನಮ್ಮದು. ಏನೋ ಬಿಲ್ಲಿನಿಂದ ಹೋರಾಟ ಮಾಡಿದೇವಿ. ದಕ್ಷಾಗ ನೀರು ಕುಡ ದಕ್ಷಿಂದ್ರ ನೀರು ಹಾಕಿರಿ ನೀವು, ಅದನ್ನ ಕುಡಿದ ಕಾರಣ ನಾವು ಬೆಳೆದಂತ ಸಮಾಜಗಳು ದಲಿತ ಸಮಾಜಗಳು ನಾವು ಯಾವ.
ನಮ್ಮ ವಾಲ್ಮೀಕಿ ವತಿಯಿಂದ ಬಂದಂತ ಎಲ್ಲ ಹಿರಿಯರಿಗೆ ಮತ್ತು ಅಧ್ಯಕ್ಷರಿಗೆ, ನಮ್ಮ ವಾಲ್ಮೀಕಿ ಸಮಾಜದವರಿಗೆ ಎಲ್ಲರಿಗೂ ನಾನು ಮತ್ತೊಂದ್ಸರಿ ನಮಸ್ಕಾರ ಹೇಳ್ತೇನೆ. ಈ ಉಮೇಶ್ ಕತ್ತಿ ಅಂತ ಏನದಾನಲ್ರಿ, ಅವ್ನ ಕೂಡಲೇ ಎಲ್ಲದಾನಲ್ಲೇ ಬಂಧಿಸ್ಬೇಕ. ಇಲ್ಲ ಇಲ್ಲ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ ನಾವು. ಇವತ್ತು ಇವತ್ತು ಅಂತ್ಯ ಆಗ್ಬೇಕು ಅವಂಗ. ಯಾಕಂದ್ರೆ ಅವ್ರು ಎಲ್ಲದಾರ ಅಂದ್ರೆ ಸರ್ಕಾರದಿಂದ ಅವ್ರಿಗೆ ಪ್ರೋತ್ಸಾಹ ಐತಿ, ಯಾಕೆ ಅವ್ನ್ ಬಂಧಿಸಕ್ಕಾಗತ್ತಿಲ್ಲ? ವಾಲ್ಮೀಕಿ ಅವ್ನ ಮೇಲೆ ಎಲ್ಲ ಇದು ಇಪ್ಪತ್ನಾಲ್ಕು ಗಂಟೆ ಒಳಗ ಆರ್ಡರ್ ಮಾಡ್ಬೇಕು ನೀವು, ಬಂಧಿಸ್ಬೇಕು ಅವ್ನು. ವಾಲ್ಮೀಕಿ ಅಂದ್ರೆ ನಮ್ಗೇನ್ ಇದು ಇಲ್ಲ, ಕಾಲಂಕಸ ಇನ್ನು ಎಕ್ಕತ್ತ ಕಾಲಂಕಸ ಆಗೋಣ. ವಾಲ್ಮೀಕಿ ಅಂದ್ರೆ ಎಂತದಾರ ಇವ್ರೆ? ನಮ್ಗೆ ಯಾವಾಗ ನಮಗ್ ವಾಲ್ಮೀಕಿಗೆ ಒಂದು ಇದು ಸಿಗೋ ಮಟ್ಟ ನಾವು ಸಾಕ್ ಮುಂದುವರಿಸ್ತೇವೆ. ಇಷ್ಟ ಹೇಳ ಯಾರ ಮಾತು ಮುಗಿಸ್ತೇವೆ.
ಶಬರಿಗೆ ಏಕಲವ್ಯಗೆ, ಆತ್ಮೀಯ ಇವತ್ತು ವಾಲ್ಮೀಕಿ ಸಮಾಜ ಬಂಧುಗಳು, ಇವತ್ತು ರಮೇಶ್ ಕತ್ತಿ ಇದರ ವಿರುದ್ಧ ಹೋರಾಟಕ್ಕೆ ಇಳಿದಿದ್ದೇವೆ. ರಮೇಶ್ ಕತ್ತಿ, ನೀನು ಬಚ್ಚ, ನೀನು ವಾಲ್ಮೀಕಿ ಸಮಾಜ ಬೇಡ ಸಮಾಜ ಅಂದ್ರೆ ಏನ್ ತಿಳ್ಕೊಂಡಿದ್ಯಾ? ವೀರರು ಧೀರರು ಬೇಟೆ ಆಡಿರುವ ಶೂರರು ನಾವು, ವೀರರು ನಾವು. ನಮಗ ಖಡ್ಗ ಹಿಡಿಯಾಕು ಬರ್ತೈತಿ, ಕಣ್ಣು ಹಿಡಿಯಾಕು ಬರ್ತೈತಿ, ನೀ ಕಾಲ್ ಮರಿ ಏಟು ತಗೊಂಡು ಹೊಡ್ಯಾಕು ಬರ್ತೈತಿ. ರಮೇಶ್ ಕತ್ತಿ, ನಮ್ಮ ಹಿಸ್ಟ್ರಿ ಇತಿಹಾಸ ಓದ್ಕೋ ಮೊದಲು. ನೀವು ಓದ್ಕೊಂಡು ಅರಿತೋಕೋ. ಇಲ್ಲೆಲ್ಲ ಬೇರೆ ಸೊಳೆ ಮಕ್ಕಳಂದ್ರೆ ನೀ ಸೊಳೆ ಮಗ. ನಿನ್ನ ಹೊಕ್ಕು ಎಲ್ಲಿದ್ರು ಹೊಕ್ಕು ಹೊಡೆಯೋಕೆ ಕೆಪಾಸಿಟಿ ವಾಲ್ಮೀಕಿ ಸಮಾಜಕ್ಕೆ ಐತಿ. ಅದಕ್ಕಾಗಿ ಬಂಧುಗಳೇ, ಎಲ್ಲರೂ ಒಗ್ಗಟ್ಟಾಗಿ ಅವನ ಕತ್ತಿಯನ್ನು ಕಚ್ಚಿ ಬಿಚ್ಚೋಣ ಅಂತ ಹೇಳಿ ಈ ಮಾತನ್ನು ಮುಗಿಸ್ತೇನೆ.
ಅವಹೇಳನಕಾರಿ ಘಟನೆ ಹೇಳಿ ಕಾಸ ಮಾಡೋದ್ರಿಂದ ನಮ್ಮ ಇದು ಎಲ್ಲ ಭಾಳ ಉಗ್ರವಾಗಿ ಹೋರಾಟ ಮಾಡ್ತೈತೆ ಈಗ. ಆದ್ರೆ ಅವ್ನು ಬಂಧಿಸುವವರೆಗೆ ಎಲ್ಲ ಉಗ್ರ ಹೋರಾಟವನ್ನು ಮಾಡ್ತೀವಿ.
ಏನ್ ಕ್ರಮ ಮುಂದಿನ?
ಮುಂದೆ ಏನು ಕ್ರಮ? ಅವ್ನು ಬಂಧಿಸ್ಬೇಕು, ಅವನ್ನೆಲ್ಲ ಗಡಿಪಾರು ಮಾಡಬೇಕು. ಹಾಂ, ಬಂಧಿಸುವವರೆಗೂ ಎಫ್ ಆರ್ I ಆಗೈತಿ. ಎಫ್ ಆರ್ I ಆದ ಹದಿನೆಂಟು ದಿವಸ ಕಳೆದ್ರು ಇಲ್ಲಿವರೆಗೆ ಯಾರು ಏನು ನಮ್ಮ ಸರ್ಕಾರ, ರಾಜ್ಯ ಸರ್ಕಾರ ಏನೋ ಅವನ ಮೇಲೆ ಕ್ರಮ ತಗೋತಾ ಇಲ್ಲ, ಅವನ ಮೇಲೆ ಯಾವುದೇ ಥರದ ಆ್ಯಕ್ಷನ್ ಮಾಡ್ತಾ ಇಲ್ಲ. ಅದಕ್ಕೆ ಅವ್ನು ಮಾಡಿ ಬಂಧಿಸದ ಹೋದ್ರೆ ನಾವು ಇಲ್ಲಿ ಮೇಲೆ ಉಗ್ರ ಹೋರಾಟ ಇನ್ನು ನಾವು ವಿಕಾಸಸೌಧಕ್ಕೆ ಮುತ್ತಿಗೆ ಹಾಕ್ಬೇಕಂತೇಳಿ ಎಲ್ಲ ಪ್ಲಾನ್ ಮಾಡ್ಕೋತೀವಿ. ನಮ್ಮ ಎಲ್ಲ ಸಮಾಜದ ಮುಖಂಡರು ಕರ್ಕೊಂಡು ಇನ್ನು ವಿಕಾಸಸೌಧಕ್ಕೆ, ಬೆಳಗಾವಿ ವಿಕಾಸಸೌಧಕ್ಕೆ ಮುತ್ತಿಗೆ ಹಾಕ್ಬೇಕಂತ ಎಲ್ಲ ಪ್ಲಾನ್ ಮಾಡ್ಕೊಳಕತ್ತೀವಿ.